Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ಇಯರ್ ನಾನು ಬೇಸಿಗೆ ಕಾಲದಲ್ಲಿ ಮಾವಿನಕಾಯಿ ಸೀಸನ್ನಲ್ಲಿ ಜಾಸ್ತಿ ಮಾವಿನಕಾಯಿನ ತೊಗೊಂಡು ಒಣಗಿಸಿ ಇಟ್ಕೊಂಡಿದ್ನಲ್ಲ, ಸೊ ಇವತ್ತು ಅದನ್ನು ಯೂಸ್ ಮಾಡಿಬಿಟ್ಟು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಉಪ್ಪಿನಕಾಯಿ ಖಾಲಿಯಾಗಿತ್ತು. ಹಾಗೆಯೇ ಸಡನ್ನಾಗಿ ಅರ್ಜೆಂಟ್ ಇದ್ದಿದ್ದರಿಂದ ಸ್ವಲ್ಪ ಉಪ್ಪಿನಕಾಯಿ ಮಾಡೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಹೊರಗಡೆ ಅಂಗಡಿಯಿಂದ ಒಂದು ಬಾಟಲ್ ತಂದು ಇಟ್ಟಿದ್ದಿತ್ತು. ಮನೆಯಲ್ಲಿ ಅತ್ತೆಗೆ ಅದು ಇಷ್ಟನೇ ಆಗಲಿಲ್ಲ. ಅವರು ಅಯ್ಯೋ ಈ ಉಪ್ಪಿನಕಾಯಿ ನನಗೆ ಸೇರ್ತಾನೇ ಇಲ್ಲ, ಉಪ್ಪಿನಕಾಯಿ ಮಾಡಿಸ್ಬೇಕು, ಉಪ್ಪಿನಕಾಯಿ ಮಾಡಬೇಕು ಅಂತ ಅಂತಾಯಿದ್ರು. ಹಾಗಾಗಿ ಮನೆಯಲ್ಲೇ ಹೇಗಿದ್ರು ಒಣಗಿರೋವಂಥ ಮಾವಿನಕಾಯಿ ಇತ್ತಲ್ಲ, ಸೊ ಅದನ್ನು ಯೂಸ್ ಮಾಡಿಬಿಟ್ಟು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ ಇವತ್ತು. ಇದಕ್ಕೆ ಈ ಒಣಗಿರೋವಂಥ ಮಾವಿನಕಾಯಿನ ಮೊದಲಿಗೆ ನೀರಿನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗಾಗಿ ಇಲ್ಲಿ ನೀರನ್ನು 1 ಲೀಟರ್ ಆಗುವಷ್ಟು ನೀರನ್ನು ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಮಾವಿನಕಾಯಿನ ನೀರಿನಲ್ಲಿ ಹಾಕಿಬಿಟ್ಟು ಬೇಯಿಸೋವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಆ ಕುದಿಯೋವಂಥ ನೀರಿಗೆ ಮಾವಿನಕಾಯಿನ ಹಾಕಿ ಒಂದು 10-20 ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ಸಾಫ್ಟ್ ಆಗುತ್ತೆ. ನೀರು ಕುದಿಯೋ ಅಷ್ಟರಲ್ಲಿ ಉಪ್ಪಿನಕಾಯಿಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕ್ತೀವಿ ನಾವು. ಹಾಗಾಗಿ ಬೆಳ್ಳುಳ್ಳಿ ಒಂದು 4-5 ಗಡ್ಡೆ ಆಗುವಷ್ಟು ಬಿಡಿಸಿ ಇಟ್ಕೊತಾ ಇದ್ದೆ ಎಸಳು. ಅಷ್ಟರಲ್ಲಿ ಈ ಕಡೆ ನೀರು ಸಹ ಚೆನ್ನಾಗಿ ಕುದಿ ಬಂದಿತ್ತು. ಇದಕ್ಕೆ ಈ ಮಾವಿನಕಾಯಿನ ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿ ಇಡ್ತಾಯಿದ್ದೀನಿ. ಒಂದು 20 ಮಿನಿಟ್ಸ್ ಹಾಗೇ ಬಿಡಬೇಕು, ಅಥವಾ ಅದು ನೀರು ಸ್ವಲ್ಪ ಬೆಚ್ಚಗಾಗೋವರೆಗೂ ನೀವು ಬಿಟ್ಟರೂ ಸಾಕು. ಈ ನೀರಿಗೆ ಉಪ್ಪೆಲ್ಲ ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಮಾವಿನಕಾಯಿನೂ ಅಷ್ಟೇ ಉಪ್ಪು ಹಾಕ್ಬಿಟ್ಟು ಏನು ಒಣಗಿಸಿರಲ್ಲ, ಜಸ್ಟ್ ಮಾವಿನಕಾಯಿನ ತಂದು ಅದನ್ನು ದಪ್ಪ ದಪ್ಪ ಪೀಸಸ್ನಲ್ಲಿ ಕಟ್ ಮಾಡಿಬಿಟ್ಟು ಬಿಸಿಲಿನಲ್ಲಿ ಒಣಗಿಸಿ ಇಟ್ಕೊಂಡಿರೋ ಅಂಥದ್ದು. ನೀವು ತೀರಾ ಸಣ್ಣ ಸಣ್ಣ ಕಟ್ ಮಾಡಿಕೊಂಡ್ರೆ ಬಿಸಿಲಿನಲ್ಲಿ ಒಣಗಿಸಿದಾಗ ಇನ್ನೂ ಸಣ್ಣ ಆಗಿಬಿಡುತ್ತೆ ಅದು. ಸೊ ಹಾಗಾಗಿ ಆದಷ್ಟು ಸ್ವಲ್ಪ ದಪ್ಪ ದಪ್ಪ ಪೀಸಸ್ನಾಗೇ ಕಟ್ ಮಾಡಿ ಬಿಸಿಲಿನಲ್ಲಿ ಒಣಗಿಸಿಟ್ಕೊಳ್ಳಿ. ಅದು ಚೆನ್ನಾಗಿ ನೆನಿಲಿ ನೀರಿನಲ್ಲಿ. ಅಷ್ಟರಲ್ಲಿ ಈ ಕಡೆ ಉಪ್ಪಿನಕಾಯಿಗೆ ಮೆಣಸಿನ್ಕಾಯಿ ಎಲ್ಲ ಬೇಕಲ್ವ, ನಾನಲ್ಲಿ ಒಂದು 20ರಿಂದ 25 ಗುಂಟೂರು ಮೆಣಸಿನ್ಕಾಯಿ, ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು ಅರ್ಧ ಗಂಟೆ 1 ಗಂಟೆಗಳ ಕಾಲ ಬಿಸಿಲಿನಲ್ಲಿ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಬಿಸಿಲಿನಲ್ಲಿ ಒಣಗಿಸ್ಬಿಟ್ಟು ಇಟ್ಕೊಂಡಿರೋ ಅಂಥದ್ದು. ಯಾವುದೇ ಹುರಿಯೋ ಅಂಥ ಪ್ರೊಸೀಜರ್ ಇರಲ್ಲ ನಾವು ಮಾಡೋ ಅಂಥ ಉಪ್ಪಿನಕಾಯಿನಲ್ಲಿ. ಹಾಗೆಯೇ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ರೀತಿ ಉಪ್ಪಿನಕಾಯಿಗಳನ್ನ ಮಾಡ್ತಾರೆ. ನೀವು ಮಾಡೋ ರೀತಿ ನಾವು ಮಾಡಬೇಕು ಅಂತಿಲ್ಲ, ನಾನು ಮಾಡೋ ರೀತಿ ನೀವು ಮಾಡಬೇಕು ಅಂತೇನಿಲ್ಲ. ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅದನ್ನು ನಾನು ಇಲ್ಲಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಣಗಿರೋವಂಥ ಮೆಣಸಿನ್ಕಾಯಿನ ಅದು ಇದಿರುತ್ತಲ್ಲ, ತೊಟ್ಟಿರುತ್ತಲ್ಲ, ಅದನ್ನು ಸ್ವಲ್ಪ ತೆಗೆದುಬಿಟ್ಟು ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬಿಡಿಸಿದಂಥ ಬೆಳ್ಳುಳ್ಳಿ ಎಸಳುನೂ ಸಹ ಅಷ್ಟನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಚಮಚ ಆಗುವಷ್ಟು ಮೆಂತ್ಯ, ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಇವಿಷ್ಟನ್ನು ಹಾಕಬೇಕು. ಯಾವುದನ್ನು ಹುರಿಯೋ ಅಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಹಾಗೆಯೇ ಮಿಕ್ಸ್ ಮಾಡಿ ಹಾಕಿದ್ರೆ ಸಾಕಾಗುತ್ತೆ. ಹಾಗೆಯೇ ಒಂದು 3 ಟೀ ಚಮಚ ಆಗುವಷ್ಟು ಅರಿಶಿನ ಪುಡಿನ ಸಹ ಸೇರಿಸಬೇಕು.
ಅರಿಶಿನ ಮತ್ತು ಇಂಗು, ಉಪ್ಪು, ಎಣ್ಣೆ ಇವಿಷ್ಟು ಮಾವಿನಕಾಯಿ ಉಪ್ಪಿನಕಾಯಿಗೆ ಮೇಯ್ನು ಪ್ರಿಸರ್ವೇಟಿವ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ ಇವು. ಹಾಗೆಯೇ ಇಂಗು ಒಂದು 3ರಿಂದ 4 ಟೀ ಚಮಚ ಆಗುವಷ್ಟು ಇಂಗನ್ನು ಸೇರಿಸಿದ್ದೀನಿ. ಇವಾಗ ಇವಿಷ್ಟನ್ನು ಸ್ವಲ್ಪ ಪೌಡರ್ ಮಾಡಿಕೊಂಡು ಇದಕ್ಕೆ ನೀರನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಕೆಲವರು ನೀರನ್ನು ಹಾಕಲ್ಲ, ಉಪ್ಪಿನಕಾಯಿ ಜಾಸ್ತಿ ಬಾಳಿಕೆ ಬರಲ್ಲ ಅಂತ ಅಂದ್ಬಿಟ್ಟು ನೀರನ್ನು ಹಾಕಲ್ಲ. ಬಟ್ ನಾವು ಯಾವುದೇ ಉಪ್ಪಿನಕಾಯಿ ಮಾಡಿದ್ರೂ ಇದೇ ಬೇಸ್ ಇರುತ್ತೆ. ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಮೆಂತ್ಯ ಎಲ್ಲ ಏನು ನೋಡಿದ್ರಿ ಅದೇ ಬೇಸ್ ಇರುತ್ತೆ. ನೀರು ಹಾಕೇ ರುಬ್ಕೊಂಡಿರ್ತೀವಿ. ಯಾವುದೇ ಕಾರಣಕ್ಕೂ ಒಂದು ಸಲನೂ ಕೆಡೋದಾಗಲಿ ಎಲ್ಲೂ ಏನೂ ಆಗಲ್ಲ. ಹಾಗಾಗಿ ನಾವು ಇದೇ ಪ್ರೊಸೀಜರ್ನಲ್ಲೇ ಮಾಡೋದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಪೇಸ್ಟನ್ನು ತಯಾರು ಮಾಡಿ ಇಟ್ಕೊಳ್ಳಿ. ನುಣ್ಣದಾಗಿರಬೇಕು ಮಾತ್ರ ಉಪ್ಪಿನಕಾಯಿ ಪೇಸ್ಟು. ಅದು ರೆಡಿ ಆಯಿತು. ಈ ಕಡೆ ಎಣ್ಣೆನೂ ಸಹ ಕಾಯಲಿಕ್ಕೆ ಇಟ್ಟೆ. ಇವಿಷ್ಟು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ಹಾಕಿಟ್ಟಿದ್ನಲ್ಲ ಮಾವಿನಕಾಯಿ, ನೋಡಿ ಅರಳ್ಕೊಂಡು ಯಾವ ರೀತಿ ಆಗಿದೆ ಅಂತ. ಒಂದು 20 ಮಿನಿಟ್ಸ್ ಆಗಿದೆ. ನೀಟಾಗಿ ಸಾಫ್ಟ್ ಸಹ ಆಗಿದೆ ಇದು. ಹೀಗೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಕಟ್ಟಾಗ್ತಾ ಇದೆ. ಸೊ ನೋಡಿದ್ರೆ ಇಷ್ಟು ಸಾಫ್ಟ್ ಆದರೆ ಸಾಕು ಇದು. ಇವಾಗ ಇದನ್ನು ನೀರನ್ನೆಲ್ಲ ಬಸ್ದುಬಿಟ್ಟು ಸ್ಟ್ರೈನರ್ಗೆ ಹಾಕಿಟ್ಬಿಡಿ. ಉಪ್ಪಿನಕಾಯಿ ಪೇಸ್ಟ್ಗೆ ಸ್ವಲ್ಪ ಉಪ್ಪು ಅದೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡೋ ಅಷ್ಟರಲ್ಲಿ ಇದರಲ್ಲಿರೋವಂಥ ಎಕ್ಸ್ಟ್ರಾ ನೀರೆಲ್ಲ ಹೋಗಿ ಕರೆಕ್ಟಾಗಿರುತ್ತೆ. ಇವಾಗ ಉಪ್ಪಿನಕಾಯಿ ಪೇಸ್ಟ್ ರೆಡಿಯಾಗಿದೆಯಲ್ಲ, ಅದನ್ನು ಒಂದು ಅಗಳವಾಗಿರುವಂಥ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಇದರಲ್ಲಿ ಉಪ್ಪು, ಪುಡಿ ಉಪ್ಪನ್ನೇ ಹಾಕಬೇಕು, ಹರಳುಪ್ಪನ್ನು ಹಾಕೋ ಹಾಗಿಲ್ಲ. ಹರಳುಪ್ಪು ಹಾಕಿದ್ರೆ ಅಷ್ಟಾಗಿ ಕರಗಲ್ಲ ಇದು, ಹಾಗಾಗಿ ಪುಡಿ ಉಪ್ಪನ್ನೇ ಸೇರಿಸ್ಬೇಕು. ಮಾವಿನಕಾಯಿ ಬೇಯಬೇಕಾದ್ರೂ ನಾವು ಉಪ್ಪನ್ನು ಹಾಕಿರಲ್ಲ ಇದಕ್ಕೆ. ಸೊ ಖಾರಕ್ಕೆ ಡೈರೆಕ್ಟಾಗಿ ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪಿನಕಾಯಿಗೆ ಯಾವತ್ತೂ ಸ್ವಲ್ಪ ಉಪ್ಪು ಮುಂದಾಗಿರಬೇಕು, ಆವಾಗಲೇ ರುಚಿ. ಇದು ಮಾಡಿದ ದಿನ ತಿನ್ನೋದಕ್ಕಿಂತ ಒಂದು 2-3 ಡೇಸ್ ಅದನ್ನು ಅದು ಉಪ್ಪು, ಖಾರ, ಅದರಲ್ಲಿರುವಂಥ ಹುಳಿ ಅಂಶ ಎಲ್ಲನೂ ಹೀರ್ಕೊಳ್ಳೋಕ್ಕೆ ಬಿಟ್ಟು ಆಮೇಲೆ ಟೇಸ್ಟ್ ನೋಡಲಿಕ್ಕೆ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ನಾನು ಮೊದಲು ಒಂದು ಅರ್ಧ ಕಪ್ ಆಗೋಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡಿದೆ. ಉಪ್ಪು ಸ್ವಲ್ಪ ಮುಂದೆ ಇರಬೇಕು ಅಂತ ಹೇಳಿದ್ದೆ ಅಲ್ವಾ, ಸ್ವಲ್ಪ ಖಾರ ಅನ್ನಿಸ್ತಾ ಇತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಒಂದು 3-4 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಚೆನ್ನಾಗಿ ಕಾದ ನಂತರ ಇದಕ್ಕೆ ಒಂದು 2 ಟೀ ಚಮಚ ಆಗುವಷ್ಟು ಸಾಸಿವೆನ ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿ ಬಿಟ್ಬಿಡಿ. ಎಣ್ಣೆ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈ ಕಡೆ ಖಾರಕ್ಕೆ ಉಪ್ಪೆಲ್ಲ ಹಾಕಿದ್ದೆ ಅಲ್ವಾ, ಅತ್ತೆನ ಕರೆದು ತೋರಿಸ್ತಾ ಇದ್ದೆ, ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ, ಇನ್ನೊಂದು ಸ್ವಲ್ಪ ಹಾಕಬೇಕಾ ಅಂತ ಹೇಳ್ಬಿಟ್ಟು. ಇಲ್ಲ ಕರೆಕ್ಟಾಗಿದೆ, ಮಾವಿನಕಾಯಿ ಹಾಕಿ ಮಿಕ್ಸ್ ಮಾಡು ಅಂತ ಅಂದರು. ಸೊ ಹಾಗಾಗಿ ನೀರನ್ನೆಲ್ಲ ಬಸ್ದು ಮಾವಿನಕಾಯಿ ಇಟ್ಕೊಂಡಿದ್ನಲ್ಲ, ಒಣಗಿರೋವಂಥ ಮಾವಿನಕಾಯಿ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಉಪ್ಪಿನಕಾಯಿನಲ್ಲಿ ರಸ ಜಾಸ್ತಿ ಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಮಸಾಲೆ ರುಬ್ಬೇಕಾದ್ರೆ ಹಾಕ್ಕೊಂಡು ಇದು ಮಾಡ್ಕೋಬೋದು. ಇಷ್ಟು ಪ್ರಮಾಣ ಅಂದರೆ ಇಷ್ಟು ಪೇಸ್ಟ್ ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ. ತುಂಬ ಜಾಸ್ತಿ ನೀರು ನೀರಾಗಿದ್ರೂ ಉಪ್ಪಿನಕಾಯಿ ಖಾರ ತಿನ್ಬೇಕಾದ್ರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಕಲಸಿದೆಲ್ಲ ಆಗಿದೆ. ಹಾಗೆಯೇ ನಾವು ಬಿಸಿ ಮಾಡಿಟ್ಕೊಂಡಿದ್ವಲ್ಲ ಎಣ್ಣೆ, ಅದನ್ನು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಈ ಎಣ್ಣೆನ ಉಪ್ಪಿನಕಾಯಿ ಮಿಶ್ರಣಕ್ಕೆ ಹಾಕಬೇಕು. ಎಣ್ಣೆನೂ ಸ್ವಲ್ಪ ಮುಂದಾಗೇ ಇರಬೇಕು, ಜಾಸ್ತಿ ಅಂತ ಅನಿಸುತ್ತೆ ಫಸ್ಟು. ಸೊ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಹಾಕ್ಕೊಳ್ಳಿ. ಎಣ್ಣೆ, ಉಪ್ಪು ಇವೆಲ್ಲ ಜಾಸ್ತಿ ಬಿದ್ದಷ್ಟು ಜಾಸ್ತಿ ದಿನ ಕೆಡದೇನೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಸೊ ಕಂಪ್ಲೀಟಾಗಿ ನಾನು ಈ ಎಣ್ಣೆನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇ ಪ್ರೊಸೀಜರು ಸೇಮು, ಆದರೆ ಮೊದಲಿಗೆ ಮಾವಿನಕಾಯಿನ ಬೇಯಿಸ್ಬಿಟ್ಟು ನಾವು ಆಮೇಲೆ ಇದು ಹಾಕ್ತಾಯಿದ್ದೀವಿ ಅಲ್ವಾ. ಬೇರೆ ಅಂದರೆ ನಿಂಬೆಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಹುರುಳಿಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಅದೆಲ್ಲ ಮಾಡ್ಬೇಕಾದ್ರೆ ಹುರುಳಿಕಾಯಿ ಮತ್ತು ನಿಂಬೆಕಾಯಿ ಅವನ್ನೆಲ್ಲ ಕಟ್ ಮಾಡಿಬಿಟ್ಟು ಹರಳುಪ್ಪಿನೊಟ್ಟಿಗೆ ಹಾಕ್ಬಿಟ್ಟು ಒಂದು 3 ಡೇಸ್ ಬಿಡಬೇಕು. ಅದು ಚೆನ್ನಾಗಿ ನೆಂದಿದ್ದಾದಮೇಲೆ ಸೇಮ್ ಮಸಾಲೆ ಖಾರ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಉಪ್ಪಿನಕಾಯಿ ಮಾಡೋದು ಅಷ್ಟೇ. ಅದಕ್ಕೆಲ್ಲ ಏನು ಒಗ್ಗರಣೆ ಮಾಡುವಂಥ ಅವಶ್ಯಕತೆ ಇಲ್ಲ, ಎಣ್ಣೆ ಹಾಕುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಮಾವಿನಕಾಯಿ ಉಪ್ಪಿನಕಾಯಿಗೆ ಮಾತ್ರ ನಾವು ಎಣ್ಣೆ ಹಾಕಿ ಜಾಸ್ತಿ ಇಡೋವಂಥದ್ದು. ಸೊ ಉಪ್ಪಿನಕಾಯಿ ಎಲ್ಲ ಪ್ರಿಪೇರ್ ಆದಮೇಲೆ ಮನೆಗೆ ಡೈಲಿ ಯೂಸೇಜ್ಗೆ ಒಂದು ಸ್ಮಾಲ್ ಬಾಕ್ಸ್ನಲ್ಲಿ, ಹಾಗೆಯೇ ಜಾಸ್ತಿ ದಿನ ಇರಲಿ ಅಂತ ಇನ್ನೊಂದು ದೊಡ್ಡ ಬಾಕ್ಸ್ನಲ್ಲಿ ಹಾಕ್ಬಿಟ್ಟು ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಯಾವುದೇ ಉಪ್ಪಿನಕಾಯಿ ಆದ್ರೂ ಫ್ರಿಜ್ನಲ್ಲೇ ಸ್ಟೋರ್ ಮಾಡೋದು. ಮನೆಗೆ ಡೈಲಿ ಯೂಸೇಜ್ಗೆ ಸ್ಮಾಲ್ ಬಾಕ್ಸಿಗೆ ಇಟ್ಕೊತೀನಿ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವಾಗಿನ್ನು ಉಪ್ಪಿನಕಾಯಿ ವಿಡಿಯೋ ನೋಡ್ಕೊಂಡು ಬಂದರೆ, ಸೊ ಉಪ್ಪಿನಕಾಯಿನ ಅದನ್ನೇನು ಸೇಲ್ಗಿಟ್ಟಿಲ್ಲ, ಆ್ಯಕ್ಚುಲಿ ಅದು ಮನೆಗೆ ಅಂತ ಮಾಡ್ಕೊಂಡಿರೋದು. ಈ ರೀತಿ ನೀವು ಮಾವಿನಕಾಯಿ ಸೀಸನ್ ಇದ್ದಾಗ ತುಂಬ ಕ್ವಾಂಟಿಟಿನಲ್ಲಿ ಮಾವಿನಕಾಯಿನ ತಂದು ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಆಗಿ ಬಿಸಿಲಿನಲ್ಲಿ ಒಣಗಿಸಿಟ್ಕೊಂಡ್ರೆ ತುಂಬ ಉಪಯೋಗಕ್ಕೆ ಬರುತ್ತೆ. ಮನೆಯಲ್ಲಿ ಉಪ್ಪಿನಕಾಯಿ ಹೊರಗಡೆ ತಿನ್ನಲ್ಲ ಅಂತ ಅಂದವರು ಈ ರೀತಿ ಬೇಕು ಅಂತ ಅಂದಾಗ, ಮಾವಿನಕಾಯಿ ಯೂಶಲಿ ಎಲ್ಲ ಸೀಸನಲ್ಲೂ ಸಿಗಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಒಣಗಿಸಿಟ್ಕೊಂಡ್ರೆ ಒಣಗಿಸಿರೋವಂಥ ಮಾವಿನಕಾಯಿ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಅದಾಗಿತ್ತು ಇವತ್ತಿನ ವಿಡಿಯೋ. ಇನ್ನೊಂದೇನು ಅಂತ ಅಂದರೆ dry fruits milk mix powder ಹಾಗೆಯೇ ರಾಗಿ ಚೋಕೋ ಮಾಲ್ಟ್. ಇವಾಗ ಸದ್ಯದಲ್ಲಿ ನಮ್ಮಲ್ಲಿರುವಂಥ ಪ್ರಾಡಕ್ಟ್ಸ್ ಬಂದು dry fruits milk mix powder almost ಎಲ್ಲರೂ ತೊಗೊಂಡಿದ್ದೀರಾ, ಅದ್ರ ಟೇಸ್ಟ್ ನೋಡಿದ್ದೀರಾ, ರಿವ್ಯೂಸ್ ಅಂತೂ ಡೈಲಿ ಟೇಸ್ಟ್ ನೋಡಿದವ್ರು ಎಲ್ಲರೂ ಕೊಡ್ತಾ ಇದ್ದೀರಾ. ಆ್ಯಂಡ್ ಅದ್ರ ಬೆನಿಫಿಟ್ಸ್ ಸಹ ಇವಾಗ ಆಲ್ಮೋಸ್ಟ್ ನೀವು 1 ಮಂತ್ ಒಂದು 15 ಡೇಸಿಂದ ಯೂಸ್ ಮಾಡ್ತಾ ಇದ್ರೆ ನಿಮಗೇನೆ ಗೊತ್ತಾಗಿರುತ್ತೆ ಏನು ಬೆನಿಫಿಟ್ಸ್ ಅಂತ. ಸ್ಕಿನ್ ಹೆಲ್ತ್ ಚೆನ್ನಾಗಾಗುತ್ತೆ, ಹೇರ್ ಹೆಲ್ತ್ ಚೆನ್ನಾಗಾಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ, ಹಾಗೇನೆ ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ ಅದ್ರದ್ದು. ಸೊ ಜಸ್ಟ್ ಹಾಫ್ ಸ್ಪೂನ್ ಹಾಕೊಂಡ್ರೆ ಸಾಕು ಮಿಲ್ಕ್ಗೆ, ಯಾಕೆಂದ್ರೆ ಎಲ್ಲವೂ ಸಹ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರೋದು. ಒಂದು ಡ್ರಾಪ್ ಕೂಡ ಅದರಲ್ಲಿ ಪ್ರಿಸರ್ವೇಟಿವ್ ಇಲ್ಲ, ಆ್ಯಡೆಡ್ ಕಲರ್ಸ್ ಇಲ್ಲ, ಆ್ಯಡೆಡ್ ಫ್ಲೇವರ್ ಇಲ್ಲ. ಖಂಡಿತ ಎಲ್ಲವೂ ಸಹ ನ್ಯಾಚುರಲ್ ಆಗಿ ಮಾಡುವಂಥದ್ದು. ಆ್ಯಂಡ್ ಮನೆಯಲ್ಲೇ ಕಂಪ್ಲೀಟ್ಲಿ ಹೋಮ್ ಮೇಡ್ ಪ್ರಿಪ್ರೇಷನ್ ಆಗಿರೋದ್ರಿಂದ ನಾನು 100 ಅಲ್ಲ 200% ಗ್ಯಾರಂಟಿ ಕೊಡ್ತೀನಿ ಅದ್ರ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ. ಸೊ ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅದರಲ್ಲಿ, ಯಾಕೆಂದರೆ ಅದರಲ್ಲಿ ತುಂಬ ಮಿಕ್ಸ್ಡ್ ಡ್ರೈ ನಟ್ಸ್ ಇದೆ ಅದರಲ್ಲಿ. ಮಖಾನ, ವಾಲ್ನಟ್, ಪಿಸ್ತಾ, ಬಾದಾಮ್, ಕ್ಯಾಶ್ಯೂಸ್, ಹಾಗೇನೆ ಕೇಸರ್. ಮೇನ್ ಬಂದು ಕೇಸರ್, ಅದು ಫ್ಲೇವರ್ ಮತ್ತೆ ಟೇಸ್ಟ್ ಕಲರ್ ಬರುವಂತದ್ದೇ ಫ್ಲೇವರ್ ಮತ್ತೆ ಟರ್ಮರಿಕ್ ಇಂದ. ಎಕ್ಸ್ಟ್ರಾ ಆಡೆಡ್ ಕಲರ್ ಇಲ್ಲ, ಫ್ಲೇವರ್ ಇಲ್ಲ. ಕೇಸರ್ನು ಅಷ್ಟೇನೆ ಚೆನ್ನಾಗಿ ಪೌಡರ್ ಮಾಡಿ ಹುರಿದು ಮಾಡೋದ್ರಿಂದ ನಿಮ್ಗೆ ಕೇಸರ್ದು ಚಂಕ್ಸ್ ಸಿಗಲ್ಲ. ಬಟ್ ನೀವು ಹಾಲ್ನಲ್ಲಿ ಮಿಕ್ಸ್ ಮಾಡಿ 1 ಸೆಕೆಂಡ್ 2 ಸೆಕೆಂಡ್ ಬಿಟ್ಟ ನಂತರ ನಿಧಾನಕ್ಕೆ ಅದು ಕಲರ್ ಬಿಟ್ಕೊಳ್ಳುತ್ತೆ. ಯಾವಾಗ್ಲೂ ನಿಧಾನಕ್ಕೆ ಯಾವ್ದು ಕಲರ್ ಬಿಟ್ಕೊಳ್ಳುತ್ತೆ ಅದು ನ್ಯಾಚುರಲ್. ಮಿಕ್ಸ್ ಮಾಡ್ತಿದ್ದ ಹಾಗೇನೆ ಜಸ್ಟ್ ಕಲರ್ ಹಿಂಗಾಯ್ತು ಅಂತ ಅಂದ್ರೆ ಅದು ಆಡೆಡ್ ಕಲರ್ಸ್ ಇರುತ್ತೆ ಅಂತ ಅದ್ರಲ್ಲಿ. ಇನ್ನೊಂದೇನು ಅಂತ ಅಂದ್ರೆ ಸುಮಾರು ಜನ ಮನೆಯಲ್ಲಿ ಟ್ರೈ ಮಾಡ್ತಾ ಇದೀವಿ, ಬಟ್ ವಾಲ್ನಟ್ ಎಣ್ಣೆ ಬಿಟ್ಕೋತಾ ಇದೆ ಅಂತ ಹೇಳ್ತೀರಾ. ಹೌದು, ವಾಲ್ನಟ್ ಆಗಿರ್ಬೋದು, ಬಾದಾಮ್ ಆಗಿರ್ಬೋದು, ಕ್ಯಾಶ್ಯೂ ಆಗಿರ್ಬೋದು, ಎಲ್ಲವೂ ಸಹ ಎಣ್ಣೆ ಅಂಶ ಇರುವಂತ ಪದಾರ್ಥನೇ. ಸೊ ಹಾಗಾಗಿ ಕಂಟಿನ್ಯೂಸ್ ನೀವು ಗ್ರೈಂಡ್ ಮಾಡಕ್ ಹೋದ್ರೆ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಬಿಟ್ಟು ಬಿಟ್ಟು ಅದನ್ನ ಗ್ರೈಂಡ್ ಮಾಡ್ಬೇಕು, ಅವಾಗ ಫೈನ್ ಪೌಡರ್ ಆಗುತ್ತೆ. ಇನ್ನೊಂದೇನು ಅಂದ್ರೆ ಅದ್ರ ಜೊತೆ ಮಖಾನ ಎಲ್ಲ ಪೌಡರ್ ಮಾಡಿರ್ತೀವಿ ಅಲ್ವಾ, ಸೊ ಆ ಪೌಡರ್ ಮಾಡಿರೋಂತ ಮಖಾನನ ಮತ್ತೆ ಇದ್ರೊಳಗೆ ಹಾಕೊಂಡು ನೀವು ಪೌಡರ್ ಮಾಡಿದಾಗ ಫೈನ್ ಪೌಡರ್ ಆಗುತ್ತೆ. ಇದು ಒಂದು ಟಿಪ್ಸ್, ನೀವೇನಾದ್ರೂ ಮನೆಯಲ್ಲಿ ಟ್ರೈ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಇದು ಟಿಪ್ಸ್. ಇದು ಆ ರೀತಿ ಟ್ರೈ ಮಾಡಿ, ಅವಾಗ ಎಣ್ಣೆ ಜಿಡ್ಡು ಜಾಸ್ತಿ ಬಿಟ್ಕೊಳ್ಳಲ್ಲ. ಡ್ರೈ ಫ್ರೂಟ್ ಮಿಲ್ಕ್ ಮಿಕ್ಸ್ ಪೌಡರ್ದು ಇನ್ನೊಂದು ಬೆನಿಫಿಟ್ಸ್ ಏನು ಅಂದ್ರೆ ಇದರಲ್ಲಿ ಇಂಥದ್ದಿದೆ ಅಂತ ಏನೂ ಇಲ್ಲ, ಎಲ್ಲವೂ ಸಹ ಇನ್ಕ್ಲೂಡ್ ಆಗಿರುತ್ತೆ. ಇದರಲ್ಲಿ ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್, ಫೈಬರ್, ಹಾಗೇನೆ ಆಂಟಿ ಆಕ್ಸಿಡೆಂಟ್ಸ್ ಎಲ್ಲವೂ ಸಹ ರಿಚ್ ಇನ್ ಕ್ವಾಂಟಿಟಿ ಇರುತ್ತೆ. ಹಾಗೇನೆ ಮೆಮೊರಿಗೂ ಸಹ ಇಂಪ್ರೂವ್ ಆಗುತ್ತೆ, ಮಕ್ಳಿಗೂ ಸಹ ಕೊಡ್ಬೋದು, ಬ್ರೈನ್ ಡೆವಲಪ್ಮೆಂಟ್ಗೆ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಹೆಲ್ತ್ಗೆ ಗುಡ್ ಇದು. ಹೇರ್ ಫಾಲ್ ಆಗ್ತಾ ಇದೆ ಅಂದ್ರೂ ಸಹ ಹೇರ್ ಫಾಲ್ಗೂ ಸಹ ತುಂಬಾನೇ ಒಳ್ಳೇದು ಇದು. ಯಾಕೆಂದ್ರೆ ಇದರಲ್ಲಿ ಎಲ್ಲಾ ತರಹದ ಸೀಡ್ಸ್ ಇರುತ್ತೆ, ತುಂಬಾನೇ ಒಳ್ಳೇದು. ಅಂಡ್ ಇನ್ನೊಂದೇನು ಅಂದ್ರೆ ಬೋನ್ ರಿಪೇರ್ಮೆಂಟ್ ಆಗಿರ್ಬೋದು ಅಥವಾ ಬೋನ್ ಹೆಲ್ತ್ ಆಗಿರ್ಬೋದು, ಅದರಲ್ಲೂ ಸಹ ತುಂಬಾನೇ ಕ್ಯಾಲ್ಸಿಯಂ ಮಿನರಲ್ಸ್ ಎಲ್ಲ ಇರೋದ್ರಿಂದ ಅದಕ್ಕೂ ಸಹ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಯೂಶಲಿ ಎಲ್ಡರ್ ಪೀಪಲ್ ಇರ್ತಾರಲ್ಲ, ಅವ್ರಿಗೆ ವಯಸ್ಸಾಗ್ತಿದ್ದ ಹಾಗೇನೆ ಜಾಯಿಂಟ್ ಪೇನ್ ಬರೋದು ಅಥವಾ ತುಂಬಾ ಮೆಟ್ಲೆಲ್ಲ ಹತ್ತಿದಾಗ ಕಾಲ್ ನೋವು ಅಂತ ಅನ್ನೋದು, ಅಂತವ್ರಿಗೆಲ್ಲ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಜಸ್ಟ್ ಈ ಪೌಡರ್ನ ಹಾಫ್ ಸ್ಪೂನ್ ಅಷ್ಟೇನೆ, ಒಂದ್ ಸ್ಪೂನು ಹಾಕೋಬೇಡಿ, ಹಾಫ್ ಸ್ಪೂನ್ ಒಂದ್ ಮಿನಿಮಮ್ ಗ್ಲಾಸ್ ಇರುತ್ತೆ ನೋಡಿ, ನೀವು ಯಾವ ಗ್ಲಾಸ್ ನಲ್ಲಿ ಹಾಲು ಕುಡಿತೀರಾ ಮಿನಿಮಮ್ ಗ್ಲಾಸ್, ಅದಕ್ಕೆ ಜಸ್ಟ್ ಹಾಫ್ ಸ್ಪೂನ್ ಈ ಮಿಲ್ಕ್ ಮಿಕ್ಸ್ ಪೌಡರ್ನ ಹಾಕ್ಬಿಟ್ಟು ಬಿಸಿ ಹಾಲು, ಸ್ವಲ್ಪ ಬೆಲ್ಲ ಅಥವಾ ಶುಗರ್ ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ ಯಾವ್ದು ಯೂಸ್ ಮಾಡ್ತೀರಾ ಅದನ್ನ ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿ ಕುಡೀರಿ ಅಷ್ಟೇನೆ. ಒಂದ್ ಸ್ಪೂನ್ ಹಾಕಿದ್ರೆ ಏನಾಗುತ್ತೆ, ಇದು ಮಿಲ್ಕ್ ಅಲ್ಲಿ ಡಿಸಾಲ್ವ್ ಆಗಲ್ಲ. ಡಿಸಾಲ್ವ್ ಆಗದೆ ಇರೋವಂಥದ್ದು ಎಲ್ಲವೂ ಸಹ ಐಟಮ್ಸ್ ಇರೋದ್ರಿಂದ ನೀವು ಹಾಫ್ ಸ್ಪೂನ್ ಹಾಕೊಂಡ್ರೆ ಸಾಕು. ಒಂದ್ ಸ್ಪೂನ್ ಹಾಕಿದ್ರೆ ಏನಾಗುತ್ತೆ, ಲಾಸ್ಟ್ ಅಲ್ಲಿ ಕುಡಿಬೇಕಾದ್ರೆ ತಳದಲ್ಲಿ ಸ್ವಲ್ಪ ಮಿಗುತ್ತೆ. ಸೊ ಯೂಶಲಿ ನೀವು ಮಕ್ಕಳಿಗೆ ಕೊಟ್ಟಾಗ ತಳದೆಲ್ಲ ಕೆಳಗಡೆ ಬಂದಿರುತ್ತಲ್ಲ, ಅದನ್ನೆಲ್ಲ ಅಯ್ಯೋ ಇದು ಕುಡಿಯಕ್ ಆಗ್ತಾ ಇಲ್ಲ ಅಂತ ಅನ್ಬಿಟ್ಟು ವೇಸ್ಟ್ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಜಸ್ಟ್ ಹಾಫ್ ಸ್ಪೂನ್ ಹಾಕೊಂಡ್ರೇನೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಇದು ಬಾಡಿಗೆ.
ತುಂಬಾ ಒಳ್ಳೆ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ಗಂತೂ. ಸುಮಾರು ಜನ ಅವರು ಫಸ್ಟ್ ತಗೊಂಡು ಟ್ರೈ ಮಾಡಿರ್ತಾರೆ. Like minimum quantity to purchase ಬಂದು 250 ಗ್ರಾಮ್ಸ್ ಅಲ್ವಾ, 250 ಗ್ರಾಮ್ಸ್ ಆಗಿರ್ಬೋದು, 100 ಗ್ರಾಮ್ಸ್ ಆಗಿರ್ಬೋದು, ಎರಡೂ ಅಷ್ಟೇನೆ. Dry fruit milk mix powder ಹಾಗೆ ರಾಗಿ ಚೋಕೋ ಮಾಲ್ಟ್ ಎರಡನ್ನೂ ತಗೊಂಡು ಟೇಸ್ಟ್ ನೋಡಿ ಅವ್ರ ಮಕ್ಳುಗಳಿಗೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ. ತುಂಬಾನೇ ಖುಷಿ ಆಯ್ತು ಅದಂತೂ ನನಗೆ. ತುಂಬಾನೇ ಪ್ರಾಡಕ್ಟ್ ಇಂದ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ. ಸೊ ಹಾಗಾಗಿ ನೆಕ್ಸ್ಟ್ ನಾನು ನನ್ನ ಮಕ್ಕಳು ಅಲ್ಲಿದ್ದಾರೆ ಬೇರೆ ಊರಲ್ಲಿ, ಸೊ ಈ ಎಬೋ ಅಡ್ರೆಸ್ಗೆ ಕಳಿಸಿ 1 1 kg order ಕೊಡ್ತಾ ಇದ್ದೀರಾ, ಅದಂತೂ ತುಂಬಾನೇ thank you. ಯಾಕೆಂದ್ರೆ ಟೇಸ್ಟ್ ನೋಡಿ ನಿಮ್ಗೆ ಇಷ್ಟ ಆಗಿ ಮತ್ತೆ ಮತ್ತೆ ರಿಆರ್ಡರ್ಸ್ ಮಾಡ್ತಾ ಇರೋದ್ರಿಂದ, ಯಾಕೆಂದ್ರೆ ಅದು ನಂಬಿಕೆನ ನಾವು ಉಳಿಸ್ಕೋಬೇಕು. ಸುಮ್ನೆ ಹೇಗೋ ಏನೋ ಆಗ್ತಾ ಇದೆ ಅಂತ ಅನ್ಬಿಟ್ಟು ಹೇಗಿದ್ರು ತಗೋತಾರೆ ಅಂತ ಕೊಡೋ ಅಂತದಲ್ಲ. ಯಾಕೆಂದ್ರೆ ನಾವು ಮನೆಯಲ್ಲಿ ನಮ್ಮ ಮಕ್ಳಿಗೆ ಹೇಗೆ ತುಂಬಾನೇ ಹೈಜಿನಿಕ್ ಆಗಿ ಏನು ಪ್ರಿಸರ್ವೇಟಿವ್ ಇಲ್ದೇನೆ, ಕಲರ್ ಇಲ್ದೇನೆ ಅಂತದನ್ನ ನಾವು ತಿನ್ನಿಸ್ತೀವೋ, ಬೇರೆಯವ್ರಿಗೂ ಸಹ ಅಂತದನ್ನೇ ನಾವು ಕೊಡ್ಬೇಕು. 20 ಜನ ತಗೊಳ್ಳೋ ಕಡೆ ಇಬ್ರು ತಗೊಂಡ್ರು ಸಾಕು, ಮನ್ಸಿಗೆ ಖುಷಿ ಆಗುತ್ತೆ. ಇಬ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆಯಲ್ಲ ಈ ಪ್ರಾಡಕ್ಟ್ ಇಂದ ಅಂತ ನನಗೆ ಅಷ್ಟೇ ಸಾಕು. ಅಂಡ್ ರಾಗಿ ಚೋಕೋ ಮಾಲ್ಟ್ ಅಂತೂ ಎಲ್ಲಾ ಮಕ್ಕಳು ಫೇವ್ರೇಟ್ ಆಗಿದೆ, ತುಂಬಾನೇ ಇಷ್ಟ ಆಯ್ತು. ಸೊ ಲಾಸ್ಟ್ ಟೈಮ್ ನಾನು ಕಾಂಬೋ ಆಫರ್ ಬಿಟ್ಟಿದ್ದಾಗ ಸುಮಾರು ಜನ ದೊಡ್ಡವ್ರಿಗೆ ಅಂತ dry fruit milk mix powder ಹಾಗೆ ಮನೆಯಲ್ಲಿರೋ ಮಕ್ಕಳಿಗೆ ಅಂತ ರಾಗಿ ಚೋಕೋ ಮಾಲ್ಟನ್ನ ತಗೊಂಡಿದ್ರಿ. ಮನೆಯಲ್ಲಿರೋ ಮಕ್ಳೆಲ್ಲರೂ ಸಹ ತುಂಬಾ ಇಷ್ಟಪಡ್ತಾ ಇದ್ದಾರೆ. ತುಂಬಾನೇ ಆ ಸ್ಪ್ರೌಟೆಡ್ ರಾಗಿದ್ದು ಘಮ ಬರ್ತಾ ಇದೆ ಅದರಲ್ಲಿ ಅಂತೆಲ್ಲ ನನಗೆ ಮೆಸೇಜಸ್ ಹಾಕ್ತಾ ಇದ್ದೀರಾ. ತುಂಬಾನೇ ಖುಷಿ ಆಗುತ್ತೆ ಆ ಮೆಸೇಜಸ್ನೆಲ್ಲ ನೋಡಿದ್ರೆ. ಅಂಡ್ ನಾನು ನನ್ನ ಚಾನೆಲ್ನಲ್ಲೂ ಸಹ ಅಪ್ಲೋಡ್ ಮಾಡಿದ್ದೀನಿ, ತುಂಬಾ ರಿವ್ಯೂಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು. ಪ್ರತಿದಿನ ನನಗೆ ಮೆಸೇಜಸ್ ಯಾರ್ಯಾರಿಗೆ ಪ್ರಾಡಕ್ಟ್ ರಿಸೀವ್ ಆಗಿರುತ್ತೆ ಅವ್ರು ಖಂಡಿತ ಕೇಳ್ತೀನಿ, ಜೆನ್ಯೂನ್ ಆಗಿ ರಿವ್ಯೂ ಕೊಡಿ, ನೀವು ಚೆನ್ನಾಗಿದೆ ಅಂತ ಚೆನ್ನಾಗಿದೆ ಅಂತಾನಿ, ಚೆನ್ನಾಗಿಲ್ಲ ಅಂತ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳಿ. ಯಾಕೆಂದ್ರೆ ನಾವು ಸಹ ಅಪ್ಗ್ರೇಡ್ ಆಗ್ಬೇಕಾಗಿರುತ್ತೆ ನಮ್ಮ ಪ್ರಾಡಕ್ಟ್ಗೆ. ಓ ಇದು ಈ ಟೇಸ್ಟ್ ಇವ್ರಿಗೆ ಇಷ್ಟ ಆಗ್ತಾ ಇಲ್ಲ, ನೆಕ್ಸ್ಟ್ ಏನ್ ಆಡ್ ಮಾಡ್ಬೋದು, ಇನ್ನೂ ಸಹ ಇಷ್ಟಪಡೋದಕ್ಕೆ ಯಾವ ರೀತಿ ನಾವು ಸಹ ಅಪ್ಗ್ರೇಡ್ ಮಾಡ್ಕೋಬಹುದು ಅನ್ನೋದು ನಮಗೂ ಸಹ ಒಂದು ಹೆಲ್ಪ್ಫುಲ್ ಆಗುತ್ತೆ ನೀವು ಕೊಡೋವಂಥ ರಿವ್ಯೂಸ್ ಇಂದ. ಹಾಗೆ ರಾಗಿ ಚೋಕೋ ಮಾಲ್ಟ್ ಅಲ್ಲಿ ಕಲ್ಸಕ್ಕರೆ ಆಡ್ ಆಗಿರುತ್ತೆ, ಲಿಟಲ್ ಕ್ವಾಂಟಿಟಿ, ತುಂಬಾ ಜಾಸ್ತಿ ಕ್ವಾಂಟಿಟಿನಲ್ಲಿ ಆಡ್ ಆಗಿರಲ್ಲ. ನಮ್ಗೆ ಡಯಾಬಿಟೀಸ್ ಇದೀವಿ ಅಥವಾ ಪ್ರೀ ಡಯಾಬಿಟಿಕ್ ಇದೆ, ನಾವು ಶುಗರ್ ತಿನ್ನೋ ಹಾಗಿಲ್ಲ ಅಂತ ಅಂದ್ರೆ ಅಂತವ್ರಿಗೆ ರಾಗಿ choco malt without rock sugar ಸಹ ಅವೈಲಬಲ್ ಇದೆ. 500 ಗ್ರಾಮ್ಸ್ ಅಲ್ಲಿ ನೀವು ತಗೋಬಹುದು. ಹಾಗೇನೆ ಇನ್ನೊಂದು ಪ್ರಾಡಕ್ಟ್ ಆಡ್ ಆಗ್ತಾ ಇದೆ ರಾಗಿ ಮಾಲ್ಟ್ ಅಲ್ಲೇನೆ. ಚಾಕ್ಲೇಟ್ ಫ್ಲೇವರ್ ಯೂಶಲಿ ಮಕ್ಳೇನೋ ಇಷ್ಟಪಡ್ತಾರೆ, ಆದ್ರೆ ರಾಗಿ ಇಂಟೇಕ್ ಡೈಲಿ ಇರ್ಲೇಬೇಕು. ನಾವು ದೊಡ್ಡವರು, ನಮಗ್ ಚಾಕ್ಲೇಟ್ ಫ್ಲೇವರ್ ಬೇಡ, ನಮಗ್ ಕುಡಿಯಕ್ ಇಷ್ಟ ಆಗಲ್ಲ ಅಂತ ಅಂದವ್ರಿಗೆ ನೆಕ್ಸ್ಟ್ ಇನ್ನೊಂದು 2 ಡೇಸ್ ನಲ್ಲಿ ನಾನು ಆ ಪ್ರಾಡಕ್ಟ್ ನ ತೋರಿಸ್ತೀನಿ. ಕೇಸರ್ ಮತ್ತೆ ಪಿಸ್ತಾ ಮಾಲ್ಟ್, ಕೇಸರ್ ಪಿಸ್ತಾ ಮಾಲ್ಟ್ ಅದನ್ನು ಸಹ ಒಳ್ಳೆ ಫ್ಲೇವರ್ ಇದೆ. ಅಂಡ್ ಕೇಸರ್ ಫ್ಲೇವರ್ ಅಂತೂ ತುಂಬಾನೇ ಚೆನ್ನಾಗಿದೆ, ತುಂಬಾ ಕಲರ್ಫುಲ್ ಆಗಿರುತ್ತೆ. ಅಂಡ್ ಪಿಸ್ತಾ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಅದರಲ್ಲಿ ನಿಮ್ಗೆ ಚಂಕ್ಸ್ ಆಫ್ ಪಿಸ್ತಾನು ಸಹ ಸಿಗುತ್ತೆ ಕುಡಿತಾ ಇರ್ಬೇಕಾದ್ರೆ.
ಇದರಲ್ಲಿ ಈ ರಾಗಿ ಚಾಕೋ ಮಾಲ್ಟ್ ಅಲ್ಲಿ ನಿಮಗೆ ಯಾವುದೇ ರೀತಿ ಪಿಸ್ತಾ ಆಡ್ ಆಗಿರೋದಿಲ್ಲ. ಅದರಲ್ಲಿ ಕಂಪ್ಲೀಟ್ಲಿ ಬಾದಾಮಿ ಮತ್ತೆ ಕ್ಯಾಶ್ಯೂಸ್ ಅಷ್ಟೇನೆ ಆಡ್ ಆಗಿರುತ್ತೆ. ಜೊತೆಗೆ ಕೆಂಪು ಕಲ್ಸಕ್ರೆ ಮತ್ತೆ ಚಾಕ್ಲೇಟ್ ಪೌಡರ್ ಆಡ್ ಆಗಿರುತ್ತೆ. ಇನ್ನೊಂದು ಇವಾಗ ಪ್ರಿಪೇರ್ ಆಗ್ತಾ ಇರೋದು ರಾಗಿ ಕೇಸರ್ ಪಿಸ್ತಾ ಮಾಲ್ಟ್. ಅದರಲ್ಲಿ ನಿಮ್ಗೆ ಚಂಕ್ಸ್ ಆಫ್ ಪಿಸ್ತಾ, ಸಣ್ಣ ಸಣ್ಣ ಪೀಸಸ್ ನಲ್ಲಿ ಪಿಸ್ತಾ ಆಡ್ ಮಾಡಿರ್ತೀನಿ. ಸೊ that ಸ್ವಲ್ಪ ಪಿಸ್ತಾ ಫ್ಲೇವರ್ ಸಹ ಸಿಗ್ಲಿ ಅಂತ. ಪಿಸ್ತಾ ಹುರಿದು ಸಹ ಆಡ್ ಆಗಿರುತ್ತೆ, ಪೌಡರ್ ಫಾರ್ಮ್ ನಲ್ಲೂ ಆಡ್ ಆಗಿರುತ್ತೆ, ಹಾಗೇನೆ ಪಿಸ್ತಾ ಚಂಕ್ಸ್ ಸಹ ಇರುತ್ತೆ ಅದರಲ್ಲಿ. ಅಂಡ್ ಇದು ಕಂಪ್ಲೀಟ್ಲಿ ಪ್ರಿಸರ್ವೇಟಿವ್ ಫ್ರೀ. ರಾಗಿ ಚೋಕೋ ಮಾಲ್ಟ್ ಅಲ್ಲಿ ನಾನು ಚಾಕ್ಲೇಟ್ ಪೌಡರ್ ಹೊರಗಡೆಯಿಂದ ತರಿಸಿ ಹಾಕುವಂಥದ್ದು, ಯಾಕೆಂದ್ರೆ ಮನೆಯಲ್ಲಿ ಚಾಕ್ಲೇಟ್ ಪೌಡರ್ ನಮಗೆ ಪ್ರಿಪೇರ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಅದು ಹೇಗ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲ್ಲ, ಜಸ್ಟ್ ಅದು ಫ್ಲೇವರ್ಗೋಸ್ಕರ ನಾನು ಆಡ್ ಮಾಡ್ತಾ ಇರ್ತೀವಿ ಅದನ್ನ. ಇದು ಬಂದು ರಾಗಿ ಕೇಸರ್ ಪಿಸ್ತಾ ಮಾಲ್ಟ್ ಏನಿದೆ, ಇದು completely colour free, preservative free. ಇದರಲ್ಲಿ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಇರುತ್ತೆ, ಹಾಗೇನೆ ಆಸ್ ಯೂಶುವಲ್ ಬಾದಾಮಿ ಮತ್ತೆ ಗೋಡಂಬಿ ಆಡ್ ಮಾಡಿರ್ತೀನಿ, ಕಲ್ಸಕ್ರೆನೂ ಸಹ ಆಡ್ ಮಾಡಿರ್ತೀನಿ. ಕಲ್ಸಕ್ರೆ ಬಂದು ಕೆಂಪು ಕಲ್ಸಕ್ರೆ ಆಡ್ ಆಗಿರುತ್ತೆ ಇದರಲ್ಲಿ. ಹಾಗೇನೆ ಕೇಸರ್ ಫ್ಲೇವರಿಗೆ ಕೇಸರು 10 kg ನಾವು ರಾಗಿ ಮಾಲ್ಟ್ ಪ್ರಿಪೇರ್ ಮಾಡಬೇಕು ಅಂದ್ರೆ ಅದರಲ್ಲಿ ಅಟ್ಲೀಸ್ಟ್ ಒಂದು 4 ಗ್ರಾಮ್ಸ್ ಆದ್ರೂ, ಅಂದ್ರೆ 4 ಬಾಟಲ್ಸ್ ಬರುತ್ತಲ್ಲ, ಕೇಸರ್ ಬರದೆ ಒಂದೊಂದು ಗ್ರಾಮ್ನಲ್ಲಿ. ಸೊ 4 ಬಾಟಲ್ಸ್ ನಾನು ಕೇಸರ್ ಆಡ್ ಮಾಡ್ಬೇಕಾಗತ್ತೆ. ಕಂಪ್ಲೀಟ್ಲಿ ಅದು ಕೇಸರ್ ಕಲರ್ ಬರಬೇಕು, ಕೇಸರ್ ಫ್ಲೇವರ್ ಬಿಟ್ಕೋಬೇಕು ಅಂತ ಅಂದ್ರೆ 4 ಗ್ರಾಮ್ಸ್, 1 ಗ್ರಾಮ್ಗೆ ಅದು ಅರೌಂಡ್ 420, 430 ಅಥವಾ 450 ರುಪೀಸ್ ಆಗುತ್ತೆ 1 ಗ್ರಾಮ್ಗೆ ಅದು ಕೇಸರು. ಅಂಥದ್ದು ನಾನು 4 ಹಾಕ್ಬೇಕಾಗಿರುತ್ತೆ. ಅಂಡ್ ಪಿಸ್ತಾ ಅಂಡ್ ಬಾದಾಮ್, ಕ್ಯಾಶ್ಯೂಸ್, ಮಖಾನ ಎಲ್ಲದಕ್ಕಿಂತ ಕಾಸ್ಟ್ಲಿ ಬಂದಿರೋದು ಪಿಸ್ತಾ. ಸೊ ಪಿಸ್ತಾ ನಾನು ಹುರಿದು ಪೌಡರ್ ಸಹ ಮಾಡಬೇಕು, ಹಾಗೇನೆ ಚಂಕ್ಸಲ್ಲೂ ಸಹ ಆಡ್ ಆಗಿರುತ್ತೆ. ಅಂಡ್ ಫ್ಲೇವರಿಗೆ ಇನ್ ಸ್ವಲ್ಪ ಮಾತ್ರ ಪ್ರಮಾಣದಲ್ಲಿ ಏಲಕ್ಕಿ ಪುಡಿನೂ ಸಹ ಹಾಕಿರ್ತೀನಿ. ಇವಿಷ್ಟೇ ಹೊರತು ಯಾವುದೇ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಇರೋದಿಲ್ಲ, ಕಲರ್ಸ್ ಇರೋದಿಲ್ಲ, ಹಾಗೇನೆ ಪ್ರಿಸರ್ವೇಟಿವ್ಸ್ ಜಾಸ್ತಿ ದಿನ ಬಾಳಿಕೆ ಬರಲಿ ಇದು ಅಂತ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಸಹ ಹಾಕಿರೋದಿಲ್ಲ ಇದಕ್ಕೆ. ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರುತ್ತೆ, ಹೈಜಿನಿಕ್ ಮೆಥಡ್ ನಲ್ಲಿ ಪ್ರಿಪೇರ್ ಮಾಡ್ತಾ ಇರ್ತೀವಿ ಇದನ್ನ. ಒಂದು ಸ್ಟಾರ್ಟಿಂಗ್ ನಾನು 5 kg ready ಮಾಡಿಸ್ತಾ ಇದ್ದೀನಿ ಇವಾಗ, ಯಾಕೆಂದ್ರೆ ನನ್ಗೂನು ಸ್ವಲ್ಪ ಹೇಗಿರುತ್ತೆ ಅದ್ರ ಪ್ರಾಡಕ್ಟ್ ಸೇಲ್ ಹೇಗಾಗುತ್ತೆ ಅಂತ ನೋಡ್ಕೋಬೇಕು ಅಲ್ವಾ. 5 kg ready ಆದ್ಮೇಲೆ, ಖಾಲಿ ಆದ್ಮೇಲೆ ನೆಕ್ಸ್ಟ್ ನಾನು ಆರ್ಡರ್ಸ್ ಬರ್ತಿದ್ದ ಹಾಗೇನೆ ಹೀಗೆ ಎಷ್ಟು ಕ್ವಾಂಟಿಟಿನಲ್ಲಿ ಅನ್ನೋದನ್ನ ಪ್ರಿಪೇರ್ ಮಾಡಿಸ್ತೀವಿ ಜಾಸ್ತಿ ಕ್ವಾಂಟಿಟಿನಲ್ಲಿ. ಹಾಗೇನೆ ಇನ್ನೂ ಒಂದ್ 2-3 ಪ್ರಾಡಕ್ಟ್ ಆಡ್ ಆಗ್ತಾ ಇದೆ, ಅದು ಸ್ವಲ್ಪ ಲೇಟ್ ಆಗುತ್ತೆ ಪ್ರಿಪೇರ್ ಆಗೋದು, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಇದು ಒಂದು ನಾಳೆ ನಾಡಿದ್ರಲ್ಲೇನೆ ಪ್ರಿಪೇರ್ ಆಗ್ಬಿಡುತ್ತೆ ರಾಗಿ ಕೇಸರ್ ಪಿಸ್ತಾ ಮಾಲ್ಟು. ಸೊ ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಪ್ರೀ ಬುಕ್ ಮಾಡ್ಕೋಬಹುದು, ಅದನ್ನು ಸಹ 250 ಗ್ರಾಮ್ಸ್ ಹಾಗೇನೆ 500 ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇದು ಬಂದು ವಿತೌಟ್ ರಾಕ್ ಶುಗರ್ ಇರೋದಿಲ್ಲ, ಯಾಕೆಂದ್ರೆ ಕೇಸರ್ ಪಿಸ್ತಾ ಸ್ವಲ್ಪ ಕಾಸ್ಟ್ಲಿನೇ ಎಲ್ಲದ್ರಲ್ಲೂ. ಹಾಗಾಗಿ ನಾವು ರಾಕ್ ಶುಗರ್ ಆಡ್ ಮಾಡ್ಲೇಬೇಕಾಗುತ್ತೆ ಇದಕ್ಕೆ, ಟೇಸ್ಟ್ ವೈಸು ಹಾಗೇನೆ ಕಲರ್ ವೈಸು. ಕೆಂಪು ಕಲ್ಸಕ್ಕರೆ ಹಾಕಿದ್ರೆ ಹಾಲಿಗೆ ತುಂಬಾ ತಂಪು, ಹಾಗಾಗಿ ಇದನ್ನ ಕಡಿಮೆ ಕ್ವಾಂಟಿಟಿನಲ್ಲಿ ಹಾಕಿರ್ತೀನಿ. ನೀವು ಡಯಾಬಿಟಿಕ್ ಇದ್ರೆ ನೀವು ಕೇಳಿ, ನೀವು ಏನಾದ್ರೂ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬಿಟ್ಟು ಬೇಕಾದ್ರೆ ನಾವ್ ಈ ರೀತಿ ಇದೆ ಇದನ್ನ ಕನ್ಸ್ಯೂಮ್ ಮಾಡ್ಬೋದಾ ಅಂತ ಕೇಳ್ಬಿಟ್ಟು ಬೇಕಾದ್ರೆ ನೀವು ಆರ್ಡರ್ ಮಾಡ್ಕೋಬಹುದು.
ಆ್ಯಂಡ್ ಇನ್ನೊಂದು ಹುರುಳಿ ಜುನ್ಕಾ ಪೌಡರು. ಹುರುಳಿ ಜುನ್ಕಾ ಅಂತೂ ತುಂಬಾ ಚೆನ್ನಾಗಿ ಸೇಲ್ ಆಗ್ತಾ ಇದೆ ನಮ್ಮಲ್ಲಿ. ಎಷ್ಟು ಅಂದ್ರೆ ಮಾಡಿದ ದಿನಾನೇ ಒಂದು 6 kg 7 kg ಆಗುವಷ್ಟು ಪೌಡರ್ಸು ಅವತ್ತವತ್ತೇ ಸೇಲ್ ಆಗ್ತಾ ಇದೆ. ಅಷ್ಟು ಚೆನ್ನಾಗಿ 1 kg, half kg, ಒಬ್ಬೊಬ್ರಂತೂ 2 kg ಬೇಕು ನಮಗೆ ಅಂತ ಆರ್ಡರ್ ಮಾಡಿ ತಗೊಂತಾ ಇದ್ದೀರಾ. ಅದು 1 kg ನೀವು 3 ಜನ ಇದ್ದೀರಾ ಅಂತ ಅಂದ್ರೆ 1 kg ತಗೊಂಡ್ರೆ ಒಂದ್ ವರ್ಷಕ್ಕಾಗತ್ತೆ ಅದು, ಅಷ್ಟು ಚೆನ್ನಾಗಿರುತ್ತೆ. ಯಾಕೆಂದ್ರೆ ವಾರದಲ್ಲಿ ಒಂದ್ಸಲ, 15 ದಿವ್ಸಕ್ಕೆ ಒಂದ್ಸಲ ನೀವು ಅದನ್ನ ಜುಣ್ಕ ಮಾಡ್ಕೊಂಡು ಅಕ್ಕಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಜೊತೆ ತಿಂದ್ರೆ ಸಾಕಾಗುತ್ತೆ. ಬಾಕಿ ದಿನ ಬೇರೆ ಬೇರೆ ಗೊಜ್ಜುಗಳು ಅದನ್ನ ಪ್ರಿಪೇರ್ ಮಾಡ್ಕೊಂತಾನೆ ಇರ್ತೀವಿ. ಹುರುಳಿ ಜುನ್ಕ ಏನು ತರಕಾರಿ ಇಲ್ಲ ಮನೆಯಲ್ಲಿ ಅಂತ ಅಂದಾಗ ನೀವು ಪ್ರಿಪೇರ್ ಮಾಡ್ಕೊಂಡ್ರೆ ಸಾಕು. ಅದ್ರಲ್ಲೂ 1 kgನಲ್ಲಿ ನೀವು ಮನೆಯಲ್ಲಿ ಒಂದು 3-4 ಜನ ಇದ್ದೀರಾ ಅಂದ್ರೆ ಒಂದ್ 2 ಟೇಬಲ್ ಸ್ಪೂನ್ ಪೌಡರ್ನ ನೀರಿಗೆ ಹಾಕಿ ಮಿಕ್ಸ್ ಮಾಡ್ಬಿಟ್ರೆ ಸಾಕು, 3 ಜನಕ್ಕೆ ಆಗುವಷ್ಟು ಗೊಜ್ಜು ರೆಡಿ ಆಗುತ್ತೆ. ಅದರಲ್ಲಿ ಜುಣ್ಕಾ ಪೌಡರ್ ಅಂತೂ ನಾನು ಇಷ್ಟೊಂದು ಸೇಲ್ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಯಾಕೆಂದ್ರೆ ಹಳ್ಳಿಗಳ ಕಡೆ ಇದು ತುಂಬಾ ಸಾಮಾನ್ಯವಾಗಿ ಮಾಡುವಂತ ರೆಸಿಪಿ. ಹಳ್ಳಿಯಿಂದ ಸಿಟಿಗೆ ಬಂದು ಸೆಟ್ಲ್ ಆಗಿರ್ತೀರಾ, ಹಳ್ಳಿಯಿಂದ ಯಾರು ಪ್ರಿಪೇರ್ ಮಾಡಕ್ ಆಗಲ್ಲ, ಮಾಡಿ ನಿಮಗ್ ಕೊಟ್ಟು ಕಳ್ಸಕ್ ಆಗಲ್ಲ ಅಂತವ್ರು ಈ ಟೇಸ್ಟ್ ನ ನೋಡಿರ್ತೀರಾ. ಹಾಗೇನೆ ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ ಹುರುಳಿ ಜುನ್ಕ ಅಂದ್ರೆ ಏನು ಅಂತ. ಅಂತವ್ರು ನನ್ನ ವಿಡಿಯೋನ ನೋಡ್ಬಿಟ್ಟು ನಿಮ್ ವಿಡಿಯೋ ನೋಡಿದೆ ನಾನು ಸಹ ಪ್ರಿಪೇರ್ ಮಾಡ್ಕೋತೀನಿ, ಹಾಫ್ kg ಕಳ್ಸ್ಕೊಡಿ ಅಂತೆಲ್ಲ ನನಗೆ ಮೆಸೇಜ್ ಮಾಡಿ ಪ್ರೀ ಬುಕ್ ಮಾಡಿ ಆರ್ಡರ್ ತಗೋತಾ ಇದ್ದೀರಾ. Thank you so much. ಖಂಡಿತ ಇದಂತೂ ಏನು ತುಂಬಾನೇ ಟೇಸ್ಟಿಯಾಗಿ ಆಗುತ್ತೆ. ಅಕ್ಕಿ ರೊಟ್ಟಿ ಜೊತೆ ಹುರುಳಿ ಜುನ್ಕ ಯಾರಿಗಿಷ್ಟ ಆಗಲ್ಲ, ಟೇಸ್ಟ್ ನೋಡಿದವ್ರಿಗೆ ಗೊತ್ತು ಅದು ತುಂಬಾನೇ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸಲ ಒಂದ್ ಹಾಫ್ ಕೆಜಿನಾದ್ರೂ ತಗೊಂಡು ನೀವು ಇಬ್ರಿದ್ರು ಹಾಫ್ ಕೆಜಿ ವರ್ಷಾನ್ಗಟ್ಲೆ ಆಗುತ್ತೆ, ಅದು ಒಂದ್ ವರ್ಷದ ತನಕ ಬರುತ್ತೆ. ಜಸ್ಟ್ 1 ಸ್ಪೂನ್ ಆಡ್ ಮಾಡಿ ನೀವು ನೀರಿಗೆ ಜುಣ್ಕ ಮಾಡಿದ್ರೆ ಸಾಕು, ತುಂಬಾನೇ ಚೆನ್ನಾಗಿ ಟೇಸ್ಟ್ ನೋಡಿದ್ಮೇಲೆ ನೀವು ಮತ್ತೆ ಮತ್ತೆ ರೀಆರ್ಡರ್ಸ್ ಮಾಡ್ಕೊಂತೀರಾ ಅದನ್ನ, ಅಷ್ಟು ಚೆನ್ನಾಗಿದೆ. ಒಂದು ಸಾಂಬಾರ್ ಪುಡಿ. ಸಾಂಬಾರ್ ಪುಡಿನೂ ಅಷ್ಟೇನೆ, ಇದು ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರುತ್ತೆ. ಇದ್ರಲ್ಲೂ ಸಹ ಪ್ರಿಸರ್ವೇಟಿವ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಯಾವುದೇ ರೀತಿ ಇರೋದಿಲ್ಲ. ನಿಮಗೆ ಕೆಲವೊಂದು ಪ್ಯಾಕೆಟ್ಸ್ನ ಓಪನ್ ಮಾಡ್ತಿದ್ದ ಹಾಗೇನೆ ಅದ್ರದ್ದು ಪ್ರಿಸರ್ವೇಟಿವ್ದು ಸ್ಮೆಲ್ ಬರುತ್ತೆ. ಇದು ಖಂಡಿತ ಹಾಗಲ್ಲ. ಒಂದ್ಸಲ ಓಪನ್ ಮಾಡ್ತು ಅಂದ್ರೆ ಇಡೀ ಮನೆ ಘಮ್ಮನ್ನುತ್ತೆ, ಅಷ್ಟು ಚೆನ್ನಾಗಿದೆ. ಅಂಡ್ ಇದು ಕಂಪ್ಲೀಟ್ಲಿ ನಮ್ಮ ಅತ್ತೆ ಮಾಡುವಂತ ಸಾಂಬಾರ್ ಪೌಡರ್ ರೆಸಿಪಿ, ಅವ್ರ ಕೈಯಲ್ಲೇನೆ ಮಾಡಿಸೋದು. ಮೆಣಸಿನ್ಕಾಯಿನ ಒಣಗಿಸಿ ಮಿಲ್ನಲ್ಲಿ ಪುಡಿ ಮಾಡಿಸಿ ಇದಕ್ಕೆ ಬೇಕಾಗಿರುವಂತ ಒಂದು ಸುಮಾರು ಒಂದು ಲಿಸ್ಟ್ ಅವತ್ತು ಹೇಳಿದ್ದೆ ನಾನು. ಸುಮಾರು ಉದ್ದ ಒಂದೊಂದು kg ಆಗುವಷ್ಟು ಧನಿಯಾ, ಜೀರಿಗೆ, ಕಡಲೆಬೇಳೆ, ಎಲ್ಲಾ ತರ ಬೇಳೆಗಳು, ಇಂಥ ಬೇಳೆ ಅಂತ ಅಲ್ಲ, ಎಲ್ಲಾ ತರ ಬೇಳೆಗಳನ್ನೂ ಹಾಕಿ ಅದಕ್ಕೊಂದು ಸ್ವಲ್ಪ ಪ್ರಮಾಣದಲ್ಲಿ ಚಕ್ಕೆ ಲವಂಗ ಆ್ಯಡ್ ಆಗಿರುತ್ತೆ. ತುಂಬಾ ಜಾಸ್ತಿ ಆ್ಯಡ್ ಆಗಿರಲ್ಲ, ಯಾಕೆಂದ್ರೆ ಇದು ಕಂಪ್ಲೀಟ್ಲಿ ವೆಜಿಟೇರಿಯನ್ಸ್ ಮನೆಯಲ್ಲಿ ಮಾಡುವಂತ ಸಾಂಬಾರ್ ಪೌಡರ್ ಆಗಿರೋದ್ರಿಂದ ಇದರಲ್ಲಿ ಸ್ವಲ್ಪ ಚಕ್ಕೆ ಲವಂಗ ಕಡಿಮೆನೇ ಇರುತ್ತೆ. ನಾವು ನಾನ್ ವೆಜಿಟೇರಿಯನ್ಸ್ ಅಲ್ಲ ಅಲ್ವಾ, ಹಾಗಾಗಿ ವೆಜಿಟೇರಿಯನ್ಸ್ ಸಾಂಬಾರ್ ಪೌಡರ್ ಹೇಗಿರುತ್ತೆ ಆ ರೀತಿ ಮಸಾಲೆ ಸ್ವಲ್ಪ ಕಡಿಮೆನೇ ಇರುತ್ತೆ ಅದರಲ್ಲಿ. ತುಂಬಾನೇ ಚೆನ್ನಾಗಿರುತ್ತೆ. ಬೇಳೆ ಸಾಂಬಾರ್ಗಾಗಿರ್ಬೋದು, ತಿಳಿ ಸಾಂಬಾರ್ಗಾಗಿರ್ಬೋದು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಸುಮಾರು ಜನ ಅರ್ಧ ಅರ್ಧ ಕೆಜಿ, ಒಂದೊಂದು ಕೆಜಿ ಆರ್ಡರ್ ಮಾಡಿಕೊಂಡು ನಿಮ್ಮ ದೂರ ದೂರ ದೂರಲ್ಲಿ ಮಕ್ಳಿರ್ತಾರಲ್ಲ, ನಮ್ಮ ಮಗಳು ಇಂಥ ದಿನದಲ್ಲಿ ಹೋಗ್ತಾ ಇದ್ದಾಳೆ, ನಾನು ಅವಳಿಗೆ 1 kg sambar powder ಕೊಟ್ಟು ಕಳಿಸ್ಬೇಕು, ಸೊ ಇಷ್ಟ್ರ ಒಳಗೆ ಕೊಟ್ಟು ಕಳಿಸಿ ನನಗೆ ಅಂತ ತುಂಬಾ ಮೆಸೇಜಸ್ ಮಾಡಿ ಮತ್ತೆ ಮತ್ತೆ ರೀಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀರಾ. ತುಂಬಾ thank you ಅದಕ್ಕೆ. ಸೊ ಎಷ್ಟೋ ಜನ ಪ್ರಾಡಕ್ಟ್ ರಿಸೀವ್ ಆಗಿರುತ್ತೆ, ಆದ್ರೆ ರಿವ್ಯೂ ಕೊಟ್ಟಿರಲ್ಲ. ಖಂಡಿತ ಮರಿಬೇಡಿ ರಿವ್ಯೂ ಕೊಡೋದಕ್ಕೆ, ಖಂಡಿತ ರಿವ್ಯೂ ಕೊಡಿ. ಚೆನ್ನಾಗಿದ್ರು ಚೆನ್ನಾಗಿದೆ ಅಂತ ಅನ್ನಿ, ಚೆನ್ನಾಗಿಲ್ಲ ಅಂತ ಅಂದ್ರೂ ಓಪನ್ ಆಗಿ ಚೆನ್ನಾಗಿಲ್ಲ ಅಂತಾನೆ ಹೇಳಿ. We are happy to receive whatever it is. So ನಾವು ಸಹ ಅಪ್ಗ್ರೇಡ್ ಮಾಡ್ಕೋಬೇಕು ಅಲ್ವಾ, ನಮ್ಮ ಪ್ರಾಡಕ್ಟ್ಸ್ ಹೇಗಿದೆ, ಜನಗಳಿಗೆ ಹೇಗೆ ಇಷ್ಟ ಆಗ್ತಾ ಇದೆಯೋ ಇಲ್ವೋ ಅನ್ನೋದನ್ನ. ಸೊ ಫಸ್ಟ್ ಸ್ಟಾರ್ಟಿಂಗ್ ಡೇಸ್ನಲ್ಲಿ ಸುಮಾರು ಜನ ಅದು ಜಿಪ್ ಲಾಕ್ ಓಪನ್ ಆಗ್ತಾ ಇದೆ ಅನ್ನೋದನ್ನ ನನಗೆ ಕಂಪ್ಲೇಂಟ್ಸ್ ಕೊಡ್ತಾ ಇದ್ರಿ. ಸೊ ಇವಾಗ ಕಂಪ್ಲೀಟ್ಲಿ ಸೀಲ್ಡ್ ಆಗಿರೋ ಅಂಥದ್ದನ್ನೇ ಕಳಿಸ್ತಾ ಇರೋದ್ರಿಂದ ಜಿಪ್ ಲಾಕ್ ಇದ್ರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗ್ತಾ ಇಲ್ಲ. ಅಂಡ್ ಡೆಲಿವರಿ ಇಶ್ಯೂ, ಸುಮಾರು ಜನ ಕೋಂಬೋ ಆಫರ್ ಇದ್ದಾಗ ಕೋಂಬೋ ತಗೊಂಡಿದ್ದಾಗ ನಾನು ಹೇಳಿದ್ದೆ ರಾಗಿ ಚೋಕೋ ಮಾಲ್ಟ್ಗೆ ಇಷ್ಟೊಂದು ಆರ್ಡರ್ಸ್ ಬರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಅಂತ. ಅಂಡ್ ಒನ್ ಬ್ಯಾಚ್ ರಾಗಿ ಚೋಕೋ ಮಾಲ್ಟ್ ಪ್ರಿಪೇರ್ ಆಗ್ಲಿಕ್ಕೆ ಅಟ್ಲೀಸ್ಟ್ 5 ಡೇಸ್ ಬೇಕಾಗುತ್ತೆ. ರಾಗಿ ನೆನೆಸ್ಬೇಕು, ಇಡೀ ಒಂದಿನ ಮೊಳಕೆ ಬರಿಸ್ಬೇಕು, ಮೊಳಕೆ ಬಂದಿರುವಂತ ರಾಗಿನ ಒಣಗಿಸ್ಬೇಕು, ಒಣಗಿರುವಂತ ರಾಗಿನ ಹುರಿಬೇಕು, ಹುರಿದು ಪೌಡರ್ ಮಾಡಿಸ್ಬೇಕು. ಇಷ್ಟು ಪ್ರಾಸೆಸ್ ಇರುತ್ತೆ, ಅದು ಲಾಂಗ್ ಪ್ರಾಸೆಸ್. ಅಂಡ್ ನಾವು ಯಾವುದೇ ರೀತಿ ಡ್ರೈಯಿಂಗ್ ಮೆಷಿನ್ ನಲ್ಲಿ ಡ್ರೈ ಮಾಡ್ತಾ ಇಲ್ಲ, ಕಂಪ್ಲೀಟ್ಲಿ ಡಿಪೆಂಡೆಡ್ ಆನ್ ಸನ್ ಆಗಿರೋದ್ರಿಂದ ಬಿಸಿಲು ಜಾಸ್ತಿ ಇದ್ದ ದಿನ ಒಂದೇ ದಿನದಲ್ಲಿ ಒಣಗುತ್ತೆ, ಬಿಸಿಲು ಕಡಿಮೆ ಇತ್ತು ಅಂದ್ರೆ ಅಟ್ಲೀಸ್ಟ್ 2 ಡೇಸ್ ಆದ್ರೂ ಬೇಕಾಗುತ್ತೆ ಅದು ಒಣಗೋದು. ಸೊ ಹಾಗಾಗಿ ಅಂತವ್ರಿಗೆ ಸ್ವಲ್ಪ ಡಿಲೇ ಆಗಿದೆ ಕೊಂಬೋ ಆಫರ್ ನಲ್ಲಿ ನನಗೆ ಪರ್ಚೇಸ್ ಮಾಡಿದವ್ರಿಗೆ. ನಿನ್ನೆ ಅಷ್ಟರಲ್ಲಿ ಎಲ್ಲಾದ್ರೂ ಕೊಂಬೋ ಆಫರ್ ಯಾರ್ಯಾರು ತಗೊಂಡಿದ್ದೀರಾ ಎಲ್ಲಾದ್ರೂ ಪ್ಯಾಕ್ ಆಗಿ ಕಳ್ಸಿದೀವಿ. ಸೊ ವಿತಿನ್ 2 or 3 days ನಿಮ್ಗೆ ನಿಮ್ ಪ್ರಾಡಕ್ಟ್ಸ್ ರೀಚ್ ಆಗುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಸೊ ದುಡ್ಡು ತಗೊಂಡು ಕಳಿಸ್ದೇ ಇರೋದಿಲ್ಲ ಅಂತ ಯಾವುದೇ ರೀತಿ ಯಾವುದು ಆಗಿಲ್ಲ ಆ ಥರ. ಸೊ ಖಂಡಿತ ಎಲ್ಲರಿಗೂ 2 to 3 days, ಒಬ್ಬೊಬ್ರಿಗಂತೂ ನಿನ್ನೆ ಬುಕ್ ಮಾಡ್ಕೊಂಡಿರ್ತೀರಾ, ಇವತ್ತು ಸಂಜೆ ಆಲ್ರೆಡಿ ರಿಸೀವ್ ಆಗಿದೆ ಮ್ಯಾಮ್ ನಿಮ್ಮ ಪ್ರಾಡಕ್ಟ್ ಅಂತ ಮೆಸೇಜ್ ಹಾಕಿರ್ತೀರಾ. ಸೊ ಖಂಡಿತ ನಾವು ಸಹ ಪ್ರಾಡಕ್ಟ್ ಅವೈಲಬಲ್ ಇತ್ತು ಅಂತ ಅಂದ್ರೆ ಬೇಗ ಬೇಗನೆ ಪ್ಯಾಕ್ ಮಾಡಿ ಕಳಿಸ್ತೀವಿ. ಪ್ರಾಡಕ್ಟ್ ಅವೈಲಬಲ್ ಇಲ್ಲ, ನಮ್ಮಲ್ಲಿ ಖಾಲಿ ಆಗಿದೆ ಅಂತ ಅಂದ್ರೆ ಒಂದು 2 to 3 days delay ಆಗುತ್ತೆ ಅದು. ನಾನು ಫಸ್ಟೇನೆ ಹೇಳಿದ್ದೆ, ನಾವು ಯಾವುದೇ ರೀತಿ ಬಲ್ಕ್ ಅಲ್ಲಿ ಮಾಡಿ ಸ್ಟೋರ್ ಮಾಡಿಟ್ಕೊಂಡು ಕಳಿಸ್ತಾ ಇಲ್ಲ. ಆರ್ಡರ್ಸ್ ಬರ್ತಿದ್ದ ಹಾಗೇನೆ ಎಷ್ಟು ಆರ್ಡರ್ಸ್ ಬಂದಿದೆ ಅಂತ ನೋಡ್ಕೊಂಡು ಆಮೇಲೆ ಫ್ರೆಶ್ ಆಗಿ ಪ್ರಿಪೇರ್ ಮಾಡೋದ್ರಿಂದ ಸೊ ಆ ರೀತಿ ಅವಾಗ ಆಯ್ತು. ಸೊ ಇವಾಗ್ಲೂ ಅಷ್ಟೇ ನಾನು ಹೇಳ್ತಾ ಇರೋದು, ರಾಗಿ ಕೇಸರ್ ಪಿಸ್ತಾ ಮಾಲ್ಟು ನಾನು ಜಸ್ಟ್ 5 kg ಆಗೋಷ್ಟು ಮಾತ್ರ ಮಾಡಿಸ್ತಾ ಇದ್ದೀನಿ. ಯಾಕೆಂದ್ರೆ ಟೇಸ್ಟ್ ಇಷ್ಟ ಆಯ್ತು ನಿಮ್ಗೆ ಅಂತ ಅಂದ್ರೆ ನೀವು ಮತ್ತೆ ಮತ್ತೆ ಆರ್ಡರ್ಸ್ ಮಾಡ್ಕೋಬಹುದು. ಅದನ್ನು ಸಹ ನಾನು ರಾಗಿ ಒಣಗ್ ಹಾಕ್ಬಿಟ್ರೆ ನಮ್ಗೆ ಬೇಗ ಬೇಗ ರಾಗಿ ಒಂದು ರೆಡಿ ಆಗ್ಬಿಟ್ರೆ ಮಿಕ್ಕಿದ ಪ್ರಾಸೆಸ್ ಎಲ್ಲ ಬೇಗ ಬೇಗ ಆಗ್ಬಿಡುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಆ ಪ್ರಾಬ್ಲಮ್ ಆಯ್ತು. ಇವಾಗ ಖಂಡಿತ ನೀವು ಆರ್ಡರ್ ಮಾಡ್ತಿದ್ದ ಹಾಗೇನೆ ಪ್ಯಾಕ್ ಆಗ್ತಾ ಇದೆ ಎಲ್ಲ ಪ್ರಾಡಕ್ಟ್ಸ್ನುವೆ.
ಅಂಡ್ ಇನ್ನೊಂದು ಏನು ಅಂತ ಅಂದ್ರೆ, ನಿಮ್ಮಲ್ಲಿ ಯಾವ ಪ್ರಾಡಕ್ಟ್ಸ್ ಬೇಕು, ನೀವು ಯಾವ್ದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನನ್ನ ಕಡೆಯಿಂದ, ಪ್ರಾಡಕ್ಟ್ಸ್ ಯಾವ್ದು ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ವಾಟ್ಸ್ಆ್ಯಪ್ ಮಾಡಿದ್ರು ಸಾಕು. 7795846794ಗೆ ವಾಟ್ಸ್ಆ್ಯಪ್ ಮಾಡಿದ್ರೆ ಖಂಡಿತ ರಿಪ್ಲೈ ಮಾಡ್ತೀನಿ. ಎಲ್ಲರಿಗೂ ಸಹ ರಿಪ್ಲೈ ಬರ್ತಾ ಇದೆ. ಅದರಲ್ಲಿ ಯಾರಿಗೂ ನೋಡ್ಬಿಟ್ಟು ಮೆಸೇಜಸ್ ಹಾಗೆ ಇರೋದು ಆ ರೀತಿ ಎಲ್ಲ ಏನೂ ಇಲ್ಲ. ಏನೇ ಕ್ವೈರೀಸ್ ಇದ್ರೂ ಆ ನಂಬರ್ಗೆ ನೀವು ವಾಟ್ಸ್ಆ್ಯಪ್ ಮಾಡಿದ್ರೆ ನಿಮ್ಮ ಕ್ವೈರೀಸ್ ಎಲ್ಲಾನು, ಏನೇನು ಡೌಟ್ಸ್ ಇದೆ ಎಲ್ಲಾನು ಸಹ ಕ್ಲಿಯರ್ ಮಾಡ್ತೀವಿ. ನಿಮ್ ಒಬ್ಬೊಬ್ರಿಗೆ ಆರ್ಡರ್ ಮಾಡ್ತಾರೆ, ಆದ್ರೆ ಏನ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅನ್ನೋದೇ ಗೊತ್ತಿರಲ್ಲ. ಮತ್ತೆ ಕೇಳ್ತಾರೆ, "May I know the ingredients used in this product?" ಅಂತ. ಸೊ ಅವ್ರಿಗೂ ಖಂಡಿತ ನಾನು ಎಲ್ಲ ಪ್ರೊಸೀಜರ್ ಹಾಕ್ತೀನಿ. ಹಾಗೇನೆ ಹೇಗೆ ಹೇಗೆ ಪ್ರಿಪೇರ್ ಮಾಡ್ತೀವಿ, ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ ಅನ್ನೋದನ್ನ ನಾನು ಮೆಸೇಜ್ ಮಾಡ್ತೀನಿ. ಹುರುಳಿ ಜುನ್ಕಾನು ಅಷ್ಟೇ, ಒಬ್ಬೊಬ್ರಿಗೆ ಗೊತ್ತೇ ಇರಲ್ಲ, "What is ಹುರುಳಿ ಜುನ್ಕಾ?" ಅಂತ ಹಾಕ್ತಾರೆ. ಅಂತವ್ರಿಗೆ ನಾನು ವಿಡಿಯೋ ಮಾಡಿ ತೋರಿಸಿರ್ತೀನಲ್ಲ, ಅದನ್ನ ವಿಡಿಯೋ ಕಳಿಸ್ತೀನಿ. ಓ, ಹುರುಳಿ ಜುನ್ಕಾ ಅಂದ್ರೆ ಇದ, ನಾವ್ ಈ ರೀತಿ ಪ್ರಿಪೇರ್ ಮಾಡ್ಕೋಬೋದಾ ಅಂತ ಅಂದ್ಬಿಟ್ಟು, ಓಕೆ ನೋಡೋಣ, ಫಸ್ಟ್ ಟೈಮ್ ಅಲ್ವಾ ಅಂದ್ಬಿಟ್ಟು ಮಿನಿಮಮ್ ಕ್ವಾಂಟಿಟಿ ಆರ್ಡರ್ ತಗೋತಾ ಇದ್ದೀನಿ. ಅವರು ಸಹ ಮಿನಿಮಮ್ ಕ್ವಾಂಟಿಟಿ ಆರ್ಡರ್ ತಗೋತಾ ಇದ್ದಾರೆ. ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಸೊ ನಮಗೆ 500 ಗ್ರಾಮ್ಸ್ ಕಳಿಸ್ಕೊಡಿ, ಸಾಕಾಗುತ್ತೆ ಅಂತ ಅಂದ್ಬಿಟ್ಟು, ನೋಡ್ಬಿಟ್ಟು ಇಷ್ಟ ಆದ್ರೆ ಟೇಸ್ಟು ನಾನಿಲ್ಲಿ ಬಲ್ಕಲ್ಲಿ ಆರ್ಡರ್ ಮಾಡ್ತೀನಿ ಅಂತ ಅವ್ರಿಗೂ ಸಹ ಕಳಿಸ್ಕೊಡ್ತಾ ಇದೀವಿ. ಸೊ ಇಂಥದ್ದು ಅಂತ ಇಲ್ಲ, ನಿಮ್ಗೆ ಏನೇ ಕ್ವೈರೀಸ್ ಇದ್ರೂ ಜಸ್ಟ್ ಆ ನಂಬರ್ಗೆ ವಾಟ್ಸ್ಆ್ಯಪ್ ಮಾಡಿದ್ರೆ ಸಾಕು, ರಿಪ್ಲೈಸ್ ಬರುತ್ತೆ. ಸೊ ಹಾಗೆ ಇನ್ನೊಂದೇನು ಅಂತ ಅಂದ್ರೆ, ಪ್ರೀಮಿಕ್ಸ್ಗಳು ರೆಡಿ ಆಗ್ತಾ ಇದೆ, ಬ್ರೇಕ್ಫಾಸ್ಟ್ ಪ್ರೀಮಿಕ್ಸ್ಗಳು. ಅದು ಒಂದು ರೆಡಿ ಆಗಿದೆ, ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕಿತ್ತು. ವಿಡಿಯೋ ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆಂದ್ರೆ ನೀವೂ ಸಹ, ನಿಮ್ಗೂ ಸಹ ಇಲ್ಲಿಂದ ಬೈ ಮಾಡಕ್ ಆಗಲ್ಲ, ಬೇಡ ನಮ್ಗೆ, ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೋತೀವಿ ಅಂತ ಅಂದ್ರೆ ನೀವು ರೆಸಿಪಿ ನೋಡ್ಕೊಂಡು ನೀವೇನೆ ಪ್ರಿಪೇರ್ ಮಾಡ್ಕೋಬೋದಲ್ವಾ? ಸೊ ಹಾಗಾಗಿ ಅದು ಸ್ವಲ್ಪ ವಿಡಿಯೋ ಪ್ರೊಸೆಸ್ ಅಲ್ಲಿ ಇದೆ. ಅದು ರೆಡಿ ಆಗ್ತಿದ್ದ ಹಾಗೇನೆ ನಾನು ನೆಕ್ಸ್ಟ್ ಹೇಳ್ತೀನಿ ಪ್ರಿಮಿಕ್ಸ್ಗಳು ಯಾವ್ದ್ಯಾವ್ದು ರೆಡಿ ಆಗ್ತಾ ಇದೆ ಅಂತ. ಸೊ ಇನ್ನು ಮೂರು ಪ್ರಾಡಕ್ಟ್ ಹೊಸದಾಗಿ ಆ್ಯಡ್ ಆಗ್ತಾ ಇದೆ. ಒಂದು ಹೇಳ್ದ ಹಾಗೆ ರಾಗಿ ಕೇಸರ್ ಪಿಸ್ತಾ ಮಾಲ್ಟು, ಇನ್ನೆರಡು ಬ್ರೇಕ್ಫಾಸ್ಟ್ ಪ್ರಿಮಿಕ್ಸ್ ರೆಡಿ ಆಗ್ತಾ ಇದೆ. ಸೊ ಅವೆರಡು ನಾಳೆ ಬೈ ಸಂಡೇ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇನಿಷಿಯಲಿ 5-5 kg ಅಷ್ಟೇ ನಾವು ರೆಡಿ ಮಾಡ್ಕೋತಾ ಇರೋದು. ಆರ್ಡರ್ಸ್ನ ನೋಡಿ ಹೆಚ್ಚಿಗೆ ಬೇಕು ಅಂತ ಅಂದರೆ ಹೆಚ್ಚಿಗೆ ಹೆಚ್ಚಿಗೆ ಪ್ರಿಪೇರ್ ಮಾಡಿ ಕೊಟ್ಟು ಕಳಿಸ್ತೀನಿ ನಾನು. ಸೊ ಇದಾಗಿತ್ತು, ಇವಿಷ್ಟು ನಾನು ಹೇಳಬೇಕಾಗಿರುವಂಥ ಇವತ್ತಿನ ಹಾಗೆ ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಏನು ಇನ್ಫಾರ್ಮೇಷನು. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇತ್ತು, ಕ್ವೈರೀಸ್ ಇತ್ತು, ಕೇಳಬೇಕು ಅಂತ ಇದ್ರೆ ಜಸ್ಟ್ ವಾಟ್ಸ್ಆ್ಯಪ್ ಮಾಡಿ 7795846794ಗೆ. ಯಾವುದೇ ರೀತಿ ಕಾಲ್ಸ್ನ ರಿಸೀವ್ ಮಾಡೋದಿಲ್ಲ, ಹಾಗೆಯೇ ಯಾವುದೇ ರೀತಿ ವಾಟ್ಸ್ಆ್ಯಪ್ ಕಾಲ್ನು ಸಹ ರಿಸೀವ್ ಮಾಡೋದಿಲ್ಲ. ಮೆಸೇಜಸ್ಗೆ ಖಂಡಿತ ರಿಪ್ಲೈ ಬರುತ್ತೆ. Thank you.